ಮೂಲೆ ಮೂಲೆಯಲ್ಲಿನೂ ಪ್ರತಿ ಹಳ್ಳಿಯಲ್ಲಿನೂ ರೈತರ ಪಾಣಿನ ಕಣ್ಗಾವಲಾಗಿ ನೋಡಿ ಅಂತ ಹೇಳ್ಬೇಕು. ಮಠ ಜಮೀನುಗಳ ಪಾಣಿಗಳನ್ನ ಇನಾಮತಿ ಖರಾಬ್ ಲ್ಯಾಂಡ್ಗಳಲ್ಲಿ ಇದು ವಕ್ಫ್ ಬೋರ್ಡ್ ಅಂತ ಸೇರಿಸಿ ಬೇರೆ ಪಾಣಿಯಲ್ಲಿ ಎಂಟ್ರಿ ಮಾಡೋದು, ಹಳೆ ಪಾಣಿಗಳಲ್ಲಿ ಎಂಟ್ರಿ ಮಾಡೋದು, ಕಿರಾತಕರು ಏನ್ ಮಾಡಿದ್ದಾರೆ ಹಳೆ ಪಾಣಿಗಳಲ್ಲಿ ಎಂಟ್ರಿ ಮಾಡೋದು, ಇದು ವಕ್ಫ್ ಆಸ್ತಿ. ಹಂಗಂದ್ರೆ ಎಲ್ಲಾ ಆಸ್ತಿಗಳು ಎಲ್ಲಾ ಪಾಣಿಗಳಲ್ಲೂ ನಾವು ಎಂಟ್ರಿ ಮಾಡ್ಬಿಡ್ಬೋದು. ಆದ್ರಿಂದ ದಯವಿಟ್ಟು ಈ ವಕ್ಫ್ ಬೋರ್ಡ್ ಅಂತ ಹೇಳಿದ್ರೆ ಒಂದು ಸಮುದಾಯ, ಇದು ನಂದು ಅಂತದೆ, ಇದು ವಕ್ಫ್ ಬೋರ್ಡ್ ಅವ್ರದಲ್ಲ, ಇದು ಸರ್ಕಾರದ್ದು ವಕ್ಫ್ ಬೋರ್ಡು. ವಕ್ಫ್ ಬೋರ್ಡ್ ಅಂತ ನಿರ್ಮಾಣ ಮಾಡೋದಕ್ಕೆ ಕಾರಣಕರ್ತರಾದಂಥವ್ರು ಆ ಕಾಲದಲ್ಲಿ ದೇಶ ಬಿಟ್ಟು ಹೋದಾಗ ಈ ದೇಶದಲ್ಲಿ ಇರುವಂತ ಮುಸ್ಲಿಮರನ್ನ ಗಾಂಧಿ ಕರೆ ಕೊಟ್ಟಾಗ ಯಾರು ಆಸ್ತಿಗಳು ಹಿಂದೂಗಳೇ ಆಗ್ಬೋದು ಯಾರೇ ಆಗ್ಬೋದು ಆಸ್ತಿಗಳು ಬಿಟ್ಟು ಹೋಗಿದ್ರು ಅವ್ರ ಆಸ್ತಿನೆಲ್ಲ ವಕ್ಫ್ ಬೋರ್ಡ್ಗೆ ಅಂತ ಹೇಳ್ಬಿಟ್ಟು ಸೇರ್ಸಿದ್ರು. ಇದು ಸರ್ಕಾರಕ್ಕೆ ಸೇರಿದಂತ ಆಸ್ತಿ, ಇದು ನಮ್ಮದೇ ವಕ್ಫ್ ಬೋರ್ಡ್ ಅಂದ್ರೆ ಒಂದು ಸಮುದಾಯ ನಂದೇ ಅಂತದೆ. ತಪ್ಪು. ಸರ್ಕಾರ ನಿನ್ನ ಹೆಸರಿಗೆ ಮಾಡೈತಾ? ವಕ್ಫ್ ಬೋರ್ಡ್ ಯಾರ್ದು? ಅಲ್ಲಿರೋ ಅಂತ ಅಧಿಕಾರಿಗಳು ಯಾರು? ಎಲ್ಲ ಸರ್ಕಾರಿ ಅಧಿಕಾರಿಗಳಲ್ಲಿರೋದು. I A S ಗಳಿಂದ ಕೆ ಎಸ್ ಗಳಿಂದ ಸರ್ಕಾರಿ ಸಂಬಳ ತಗೊಳ್ಳೋಂಥವ್ರು ಇರೋದಲ್ಲಿ. ಇದು ನೀವು ಅರ್ಥ ಮಾಡ್ಕೊಬೇಕು. ಅದಕ್ಕೆ ಸಮುದಾಯಗಳಿದು ವಕ್ಫ್ ಬೋರ್ಡ್ ಅಂದ್ರೆ ಸಾವಿರಾರು ಜನ ನಿಂತ್ಕೊಂತೀರಿ ಬಂದು, ಇದು ತಪ್ಪು. ಇದು ಸರ್ಕಾರಿ ಜಮೀನುಗಳು ಸರ್ಕಾರದ ಯಾವುದೇ ರೀತಿ ಇದ್ದಾಗ ಇದನ್ನ ಸೇರಿಸೋ ತಪ್ಪು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀರಿ. ಬಡವ್ರ ಜಮೀನು, ಅದರಲ್ಲಿ ಯಾರೇ ಇರ್ಬೋದು, ಹಿಂದೂಗಳು ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಎಲ್ಲರದ್ದು ಇರ್ಬೋದು, ತಗೊಂಡವರು ಇನಾಮತಿ ಗ್ರಾಂಟ್ಗಳಲ್ಲಿ ಎಲ್ರಿಗೂ ಆಗಿದ್ದಾವೆ. ಅದನ್ನ ಅವ್ರಿಗೆ ಗೊತ್ತಿಲ್ದಿರ ಯಾರೋ ಕಿಡಿಗೇಡಿಗಳು ಮಾಡೋ ಅಂತ ತಾಲೂಕಲ್ಲಿ ಕೆಲ್ಸಗಳಿಂದ ಇವತ್ತು ಈ ರಾಜ್ಯದಲ್ಲಿ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಆಸ್ತಿ ಇದಾವೆ. ಎಲ್ಲಿಂದ ಬಂತು ವಕ್ಫ್ ಬೋರ್ಡ್ಗೆ? ಯಾರು ಸ್ಯಾಂಕ್ಷನ್ ಮಾಡಿದ್ರ ಆಸ್ತಿನ? ಯಾರು ಕೊಟ್ರು? ಯಾವ ಆದೇಶದ ಮೇಲೆ ಕೊಟ್ರು? ಇವತ್ತಿಗೊಂದು ಆದೇಶದ ಮೇಲೇನೂ ಕೊಟ್ಟಿಲ್ಲ. ಹೆಂಗ್ ಬರ್ತದೆ ಆಸ್ತಿ? ಪಾಣಿಯಲ್ಲಿ ಬರೆಯಕ್ಕೆ ಯಾರು? ಯಾವ್ದು ದೇವಸ್ಥಾನದ ಇರ್ಬೋದು, ಯಾವ್ದೋ ಇರ್ಬೋದು, ಪಾಣಿಯಲ್ಲಿ ಬಂದ್ರೆ ಇವ್ರಿಗೆ ಏನು ಪಾಣಿಯಲ್ಲಿ ಬಂದ್ರೆ ಹಕ್ಕು. ಆದ್ರಿಂದ ಇದನ್ನೆಲ್ಲ ಕೋಮು ಗಲಭೆಗಳ ಸೃಷ್ಟಿಗೋಸ್ಕರ ಈ ರಾಜ್ಯದ ಜನತೆ ನಿದ್ದೆಗೆಡಿಸೋದಕ್ಕೋಸ್ಕರ ಮೀರ್ ಸಾಧಕ್ ಅಂತ ಹೇಳೋಂತ ಜಮೀರ್ ಅವರು ಮಾಡ್ತಾ ಇರೋಂತ ಅನ್ಲಾಯಕ್ ಕೆಲ್ಸ. ಆದ್ರಿಂದ ಈ ರಾಜ್ಯನ ಸುಭಿಕ್ಷವಾಗಿ ಇಕ್ಕೋದು ಇಷ್ಟ ಇಲ್ಲ ಅವ್ರಿಗೆ. ಹಿಂದೂ ಮುಸ್ಲಿಂ ಕೋಮು ಗಲಭೆಗಳು ನಡೆಸಬೇಕು, ಅದನ್ನ ಬೇರೆಯವ್ರ ಮೇಲೆ ಹಾಕಬೇಕು ಅಂತೇಳಿ ಆ ಒಬ್ಬ ಮಾಡ್ತಾ ಇರೋ ಕೆಲಸ ಇಡೀ ರಾಜ್ಯನೇ ಇವತ್ತು ಕೆಂಡಮಂಡಲವಾಗಿ ನೀವು ನೋಡ್ತಾ ಇರ್ಬೋದು. ಪೊಲೀಸ್ ಎಷ್ಟು ಜನ ಇರ್ಬೋದು, ಇವರೆಲ್ಲ ಬರೋದಕ್ಕೆ ಕಾರಣ ಯಾರು?
ಮಠಮಾನ್ಯಗಳು ದೇವಸ್ಥಾನಗಳಲ್ಲಿರುವಂತ ಜಮೀನು, ನರಸಿಂಹಸ್ವಾಮಿ ದೇವಸ್ಥಾನ ನಾಲ್ ನಾಲ್ಕನೇ ಸರ್ವೆ ನಂಬರ್ ಅಲ್ಲಿ ಇರುವಂತ ಜಮೀನುಗಳನ್ನ ಇವರು ಇವತ್ತು ವಕ್ಫ್ ಬೋರ್ಡ್ ಒಂಬತ್ತು ಎಕರೆ ಹದಿಮೂರು ಕುಂಟೆ ವಕ್ಫ್ ಬೋರ್ಡ್ ಅಂತ ಬರೆಯಕ್ಕೆ ಯಾವ ಆದೇಶದಲ್ಲಿ ಆಗಿದೆ? ಇವನ್ನೆಲ್ಲ ಕೇಳೋದಕ್ಕೋಸ್ಕರ ಇವತ್ತು ಬಂದಿರ್ತಾರೆ ಮುನ್ಶಾಮಣ್ಣವರು, ಮುನ್ರಾಜವರು.